ಇಂದು ಮಾಗಡಿ ಪ್ರವಾಸಿ ಮಂದಿರದಲ್ಲಿ ಪೂಜಾರಿ ಪಾಳ್ಯ ಕೆ ಕೃಷ್ಣಮೂರ್ತಿಯವರು ಮಾಧ್ಯಮದವರೊಂದಿಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಎ ಮಂಜುನಾಥ್ ರವರ ಫಾರ್ಚುನರ್ ಕಾರಿಗೂ ನನಗೂ ಯಾವುದೇ ಸಂಬಂಧವಿಲ್ಲ. ಅವರಿಗೂ ನನಗೂ ಹಣಕಾಸಿನ ವ್ಯವಹಾರವಿತ್ತು. ಅವರು ಕಾರನ್ನು ಬೇರೆಯವರಿಗೆ ಮಾರಾಟ ಮಾಡಿರುವುದು ಅವರಿಗೆ ಜ್ಞಾಪಕವಿಲ್ಲವಾ ಎಂದು ಸ್ಪಷ್ಟನೆ ನೀಡುತ್ತಾರೆ. ನನಗೆ ಸಣ್ಣತನ ಮಾಡುವ ಸಂಸ್ಕೃತಿಯನ್ನು ನನ್ನ ತಂದೆ ತಾಯಿಗಳು ಕಲಿಸಿ ಕೊಟ್ಟಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರೂಪೇಶ್, ಅಶ್ವಥ್, ಶಿವಕುಮಾರ್, ವೆಂಕಟೇಶ್ ಇನ್ನಿತರರು ಇದ್ದರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂತಹ ನಮ್ಮ ಎಲ್ಲ ಸ್ನೇಹಿತರಾದಂತಹ ಶಿವಕುಮಾರ್ ಅವರು, ಅಶೋಕ್ ಅವರು, ನಮ್ಮ ರೂಪೇಶ್ ಅವರು, ಅಶ್ವತ್ಥಣ್ಣವರು, ಸಂತು ಅವರು, ವೆಂಕಟೇಶಣ್ಣವರು, ಶಿವಕುಮಾರ್ ಸರ್, ನಮ್ಮ ಸುರೇಶ್ ಕುಟ್ಟಿಯವರು ಎಲ್ಲ ಭಾಗವಹಿಸಿದ್ರು. ಅವರಿಗೆಲ್ಲ ಧನ್ಯವಾದಗಳನ್ನು ಸ್ವಾಗತವನ್ನು ಕೊಡ್ತಾ, ಒಂದು ಕ್ಲಾರಿಫಿಕೇಶನ್ ಕೊಡಲಿಕ್ಕೋಸ್ಕರ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ನಮ್ಮ ಮಾಜಿ ಶಾಸಕರಾದಂಥ ಎ ಮಂಜಣ್ಣವರು ಕಳೆದ ಎರಡು ಮೂರು ದಿನಗಳ ಹಿಂದೆ ಒಂದು ವೆಹಿಕಲ್ ನಂಬರ್ ಪ್ಲೇಟ್ ಚೇಂಜ್ ಸಂಬಂಧಪಟ್ಟಂತೆ, ಬದಲಾವಣೆ ಸಂಬಂಧಪಟ್ಟಂತೆ ನನ್ನ ಮೇಲೆ ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಆ ವಿಷಯವಾಗಿ ಚರ್ಚೆ ಮಾಡಲಿಕ್ಕೋಸ್ಕರ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಅವರು ಚುನಾವಣೆಯ ಸಮಯದಲ್ಲಿ, ಇಪ್ಪತ್ತ್ಮೂರರ ಚುನಾವಣೆಯ ಸಮಯದಲ್ಲಿ ನಾನೇನು ಕೇಳಿರಲಿಲ್ಲ ಅವ್ರಿಗೆ. ಅದು ನಂದು ಕಿಯಾ ಕಾರ್ನಿಸ್ ಅಂತ ಒಂದು ಚಿಕ್ಕ ಗಾಡಿ ಇತ್ತು ನಂದು. ಹಾಗಾಗಿ ನೀವು ಓಡಾಡ್ಲಿಕ್ಕಾಗಲ್ಲ, ದೊಡ್ಡ ಗಾಡಿಯನ್ನು ರೆಡಿ ಮಾಡಿಕೊಡೋಕೆ ಹೇಳಿದ್ದಾರೆ ಅಂತ ಅವ್ರ ಪಿ ಅಜಯ್ ಅವರು ಆ ಗಾಡಿಯನ್ನು ನನಗೆ ಹ್ಯಾಂಡ್ ಓವರ್ ಮಾಡಿದ್ರು. ಡಬಲ್ ಸಿಕ್ಸ್ ಜೀರೋ ಸಿಕ್ಸ್ ಗಾಡಿ ಏನು ಫಾರ್ಚುನರ್ ಇದೆ, ಅದು ನಾನು ಚುನಾವಣೆ ಟೈಮಲ್ಲಿ ನಾನು ಮತ್ತು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರೆಲ್ಲ ಓಡಾಡ್ತಾ ಇದ್ದು ಆ ಗಾಡಿಯಲ್ಲಿ. ಚುನಾವಣೆ ಮುಗಿದ ನಂತರ ಸುಮಾರು ನಾಲ್ಕು ತಿಂಗಳ ಕಾಲ ನನ್ನ ಬಳಿನೇ ಗಾಡಿ ಇತ್ತು. ನಾನೇ ಓಡಿಸ್ತಾ ಇದ್ದೆ, ನಾನೇ ಓಡಿಸ್ತಾ ಇದ್ದೆ, ನನ್ನ ಬಳಿನೇ ಗಾಡಿ ಇತ್ತು. ತದನಂತರ ಅವ್ರದ್ದು ನಮ್ಮದು ವ್ಯವಹಾರಗಳು, ಫೈನಾನ್ಸಿಯಲ್ ವ್ಯವಹಾರಗಳು ಇದ್ದವು. ಯಾರು ಮಂಜು ಎ ಮಂಜುನವ್ರದ್ದು ಮತ್ತು ನಮ್ಮದು ಫೈನಾನ್ಸಿಯಲ್ ವ್ಯವಹಾರಗಳಿದ್ದವು. ಇಪ್ಪತ್ತೊಂದನೇ ಇಸ್ವಿನಲ್ಲಿ ನಾನು ಮಧು ಅನೀಸ್ ಅಲಿಯಾಸ್ ಮಧು ಅಂತೇಳಿ ಅವ್ರ ಕಡೆಯಿಂದ ಯಾವುದೋ ಅರ್ಜೆಂಟಾಗಿ ಅಮೌಂಟ್ ಬೇಕು ಅಂತ ಹೇಳಿದ್ಕೆ ಒಂದು ಇಪ್ಪತ್ತು ಲಕ್ಷ ಹಣವನ್ನು ನಾನು ಒಂದು ವಾರದಲ್ಲಿ ಕೊಡ್ತೀವಿ ಅಂತೇಳಿ ಒಂದು ಇಪ್ಪತ್ತು ಲಕ್ಷ ಹಣವನ್ನು ಅವರು ಇಸ್ಕೊಂಡಿದ್ರು. ಹಾಗಾಗಿ ಅವರು ಕೇಳ್ತಲೇ ಬರ್ತಲೇ ಇದ್ರು, ಸುಮಾರು ದಿನ ಕೇಳ್ಕೊಂಡು ಬರ್ತಲೇ ಇದ್ರು. ಆ ನಿಟ್ಟಿನಲ್ಲಿ ಚುನಾವಣೆ ಮುಗಿದ ಮೇಲೆ ಕೊಡ್ತೀವಿ ಅಂತೇಳಿ ಅವರು ಕೇಳ್ಕೊಂಡು ಬರ್ತಾ ಇದ್ರು ಮಂಜಣ್ಣವರು. ತದನಂತರ ಸೆಪ್ಟೆಂಬರ್ ತಿಂಗಳಲ್ಲಿ, ಇಪ್ಪತ್ತ್ಮೂರು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಸಲ ಅವ್ರು ಬಂದು ನಮ್ಮ ಮನೆ ಹತ್ರ ನನಗೂ ಅವ್ರಿಗೂ ಮಾತನಾಡಿದ್ರು. ಯಾರಿಗೆ ಮಧು ಅನಿ ಅನೀಸ್ಗೂ ನನಗೂ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ಅವ್ರನ್ನ ನಾನು ಬಿಡದಿ ಕರ್ಕೊಂಡು ಹೋದೆ. ಬಿಡದಿ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಅವರು ಫೋನ್ ಮಾಡಿದಾಗ ನನ್ನ ಮನೆ ಹತ್ರ ಇಲ್ಲ, ಹೋಟೆಲ್ ಹತ್ರ ಇದ್ದೀನಿ ಅಂತೇಳಿ, ಆದರೆ ಗುರುದರ್ಶಿನಿ ಅಂತ ಹೇಳಿ ಹೈವೇ ಹೋಟೆಲ್, ಹೈವೇಲಿ ಅಂದರೆ ಬಿಡದಿ ಹಳೆ ರೋಡ್, ಹಳೆ ಹೈವೇ ಇತ್ತಲ್ಲ, ಅಲ್ಲಿ ಗುರುದರ್ಶಿನಿ ಅಂತ ಹೋಟ್ಲ್ ಹತ್ರ ಅಲ್ಲಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಅಲ್ಲೂ ಸಹ ಮಾತುಕತೆ ನಡೀತು. ಇಲ್ಲ ಇನ್ನು ಕೆಲವು ಚುನಾವಣೆಯಲ್ಲಿ ಈ ಥರ ಪರಾಭವ ಬಂದಿದ್ದೀವಿ, ಕೆಲವು ದಿನಗಳಲ್ಲಿ ಸೆಟರೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಅವ್ರೇನು ಮಾಡಿದ್ರು, ಇಲ್ಲ ನಾನು ಕೃಷ್ಣಮೂರ್ತಿ ಅವ್ರ ಹತ್ರ ಇರೋ ಗಾಡಿನ ನನಗೆ ಕೊಡಿ, ನಾನು ತಗೊಳ್ತೀನಿ, ಆಮೇಲೆ ನೀವು ಕೊಟ್ಟ ಮೇಲೆ ನಾನು ಇದೆಲ್ಲ ನೀವು ಗಾಡಿ ತಗೊಳ್ಬೇಕು, ಇಲ್ಲ ನನಗೆ ಸೇಲ್ಗೆ ಕೊಟ್ಬಿಡಿ ಅಂದರು. ಇಲ್ಲ ಸೇಲು ಕೊಡೋಕ್ಕಾಗಲ್ಲ, ನನ್ನ ಲಕ್ಕಿ ನಂಬರ್ ಗಾಡಿ ಅದು ನಾನು ಕೊಡೋದಿಲ್ಲ, ನಿಮ್ಮ ಹತ್ರ ಇಟ್ಕೊಂಡಿದ್ದೀರಿ ಆಯಿತು ನಾನು ಕೊಡೋದು. ಅವತ್ತೇ ಹ್ಯಾಂಡ್ ಓವರ್ ಮಾಡಿದ್ದೆ, ಸೆಪ್ಟೆಂಬರ್ ತಿಂಗಳು ಇಪ್ಪತ್ತ್ಮೂರರಲ್ಲಿ ಹ್ಯಾಂಡ್ ಓವರ್ ಮಾಡಿಸಿದೆ. ಅದಾದಮೇಲೆ ತದನಂತರ ಅನೀಶ್ ಅವರು ನಾನು ಒಡನಾಟ ಒಡನಾಟಿ ಅಂದರೆ ಮಧು ಏನಿದ್ದಾರೆ ಅವರು ನಾವು ತುಂಬ ಒಡನಾಟಿಗಳು. ತಿಂಗಳಲ್ಲಿ ಒಂದು ಸಲ ಎರಡು ಸಲ ನಾವು ಮೀಟ್ ಮಾಡ್ತಾ ಇದ್ದೋ ಅವ್ರನ್ನ. ನಾನು ಅವ್ರ ಮನೆ ಹತ್ರ ಹೋಗ್ತಾ ಇದ್ದೆ, ಅವರು ನಮ್ಮ ಮನೆ ಹತ್ರ ಬರ್ತಾ ಇದ್ರು. ಯಾವತ್ತೂ ಸಹ ಗಾಡಿ ನಂಬರ್ ಬದಲಾವಣೆ ಆಗಿರಲಿಲ್ಲ, ಡಬಲ್ ಸಿಕ್ಸ್ ಜೀರೋ ಸಿಕ್ಸೇ ಇತ್ತು ನಾನು ನೋಡಿದ್ರೆ. ಅವರು ಲಾಸ್ಟು ಇಪ್ಪತ್ತ ಐದರ ಜುಲೈ ತಿಂಗಳಲ್ಲಿ, ಜುಲೈ ಐದನೇ ತಾರೀಕು ಅವ್ರಿಗೆ ಆರೋಗ್ಯ ಸರಿ ಇಲ್ದಲೇ ಆಸ್ಟರ್ ಹಾಸ್ಪಿಟ್ಲ್ ವೈಟ್ ಫೀಲ್ಡಲ್ಲಿ ಅಡ್ಮಿಟ್ ಆದರು. ನಾನು ನೋಡಲಿಕ್ಕೂ ಹೋಗಿದ್ದೆ. ಅಲ್ಲಿಂದ ಅಲ್ಲಿ ರಿಪೋರ್ಟಲ್ಲಿ ಏನೋ ಸ್ವಲ್ಪ ಬ್ಯಾಡ್ ಬಂತು, ಕ್ಯಾನ್ಸರ್ ಅಂತ ಬಂತು. ನಾನೇ ಎಸ್ ಸಿ ಜಿ ಹಾಸ್ಪಿಟ್ಲ್ ಅಂತೇಳಿ ಕಾರ್ಪೊರೇಷನ್ ಹತ್ರ ಆ ಹಾಸ್ಪಿಟ್ಲ್ಗೆ ನಾನೇ ಶಿಫ್ಟ್ ಮಾಡಿಸಿದೆ. ಶಿಫ್ಟ್ ಮಾಡಿಸಿ ಸುಮಾರು ಒಂದು ಇಪ್ಪತ್ತೈದು ದಿನಗಳ ಕಾಲ ಅವರು ಆ ಹಾಸ್ಪಿಟ್ಲಲ್ಲೇ ಇದ್ದರು. ಜುಲೈ ಮೂವತ್ತ ಒಂದನೇ ತಾರೀಕು ಅವರು ಕಾರಣ ಹಾರ್ಟ್ ಅಟ್ಯಾಕ್ ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಅವರು ಅಲ್ಲಿ ಮರಣ ಹೊಂದಿದ್ರು. ಅವತ್ತು ಸಹ ಹಾಸ್ಪಿಟ್ಲ್ ಹೋಗ್ತಾ ಇದ್ದ ಸಂದರ್ಭದಲ್ಲೂ ಸಹ ಆ ಗಾಡಿ ಅಲ್ಲೇ ಇತ್ತು, ಅದೇ ನಂಬರ್ ಇತ್ತು, ಡಬಲ್ ಸಿಕ್ಸ್ ಜೀರೋ ಸಿಕ್ಸೇ ಇವತ್ತು ಅವತ್ತು ಇತ್ತು ನನಗೆ. ಅದಲ್ಲದೆ ನಾವೇನೋ ಒಂದು ಒಂಬತ್ತು ದಿನಗಳ ಹನ್ನೊಂದು ಹನ್ನೊಂದು ದಿನದ ಕಾರ್ಯಕ್ರಮ ಇರುತ್ತೆ. ಆಗಸ್ಟ್ ಒಂಬತ್ತನೇ ತಾರೀಕು ಅವ್ರ ಮನೆಗೆ ಭೇಟಿ ಕೊಟ್ಟಂಥ ಸಮಯದಲ್ಲಿ ಅವತ್ತು ಸಹ ಅವ್ರ ಅಪಾರ್ಟ್ಮೆಂಟ್ ಕೆಳಗಡೆ ಗಾಡಿ ನಿಂತಿತ್ತು, ಸೇಮ್ ನಂಬರ್ ಅದೇ ನಂಬರ್ ಇತ್ತು. ಅಲ್ಲಿಂದ ತನಕ ಆ ಗಾಡಿ ನೋಡಿರೋದು ನಾನು ಸತ್ಯ ಇಲ್ಲ ಅಂತ ಹೇಳ್ತಿಲ್ಲ, ಅದೇ ನಂಬರ್ ಇತ್ತು. ಆಮೇಲೆ ಏನಾಗಿದೆ ಏನಾಗಿದೆ ಅಂತೇಳಿ ನನ್ನ ಗಮನಕ್ಕೆ ಬಂದಿಲ್ಲ. ಈಗೇನು ಅಪಾದನೆ ಮಾಡಿರೋಂಥದ್ದು ಮಂಜಣ್ಣವರು, ನಾನೇನೋ ಅವ್ರನ್ನ ತೇಜೋವಧೆ ಮಾಡಲಿಕ್ಕೆ ಅವ್ರನ್ನ ಕೆಟ್ಟ ಹೆಸರು ತರಲಿಕ್ಕೋಸ್ಕರ ನಾನೇನೋ ಗಾಡಿ ನಂಬರ್ ಪ್ಲೇಟ್ ಚೇಂಜ್ ಮಾಡ್ಬಿಟ್ಟಿದ್ದೀನಿ ಅಂತೇಳಿ ನನ್ನ ಮೇಲೆ ಆಪಾದನೆ ಮಾಡ್ತಾರೆ. ನಾನು ಆ ಥರ ಮಾಡಬೇಕು ಅನ್ನಂಗಿದ್ರೆ, ತೇಜೋವಧೆ ಮಾಡಬೇಕು, ಆಪಾದನೆ ಮಾಡಬೇಕು, ಅವ್ರು ಕೆಟ್ಟ ಹೆಸರು ತರಬೇಕು ಅನ್ನಂಗಿದ್ರೆ, ಯಾರೋ ಮನೆ ತಕ್ಕೋಗೆಲ್ಲ ವಿಡಿಯೋ ಕಾಲ್ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಏನೋ ಮಾಡೋದಲ್ಲ, ಅದನ್ನು ನಾನು ಮನುಷ್ಯತ್ವ ಬಿಟ್ಟಿದ್ರೆ ಅದನ್ನು ಮಾಡ್ಬೋದಾಗಿತ್ತು. ಯಾಕೆಂದ್ರೆ ನಮ್ಮದು ಅವ್ರ ವ್ಯವಹಾರ ಇದೆ, ವ್ಯವಹಾರ ಇದ್ದರೆ ನಾನು ಮಾಡ್ಬೋದಾಗಿತ್ತು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡ್ಮೇಲೆ ನಾವೇನು ಸುಮ್ಮನೆ ಸ್ನೇಹಿತರುಗಳೇ ಹೇಳ್ ಕಳಿಸ್ತಾ ಇದೀವಿ ಅಷ್ಟೇ. ನಾನು ಇವತ್ತೇನೋ ಸೃಷ್ಟಿ ಮಾಡ್ಕೊಂಡು ಮಧು ಅಂತ ಹೆಸರು ಹೇಳ್ತಾವನೆ ಅನ್ನೋದಲ್ಲ. ನಾನು ಇಪ್ಪತ್ತ್ಮೂರು ಇಸ್ವಿನಲ್ಲೇ ಅವ್ರು ವಾಟ್ಸಪ್ ಕಳಿಸಿದ್ದೀನಿ, ಯಾವ್ಯಾವ್ದು ನನಗೆ ದುಡ್ಡು ಕೊಡಬೇಕು ಅಂತೇಳಿ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡ್ಮೇಲೂ ಸಹ ನಾನು ಲೆಕ್ಕ ಕೊಟ್ಟಿದ್ದೀನಿ, ಎಷ್ಟೆಷ್ಟು ನಮ್ಮದು ಅವ್ರದ್ದು ವ್ಯವಹಾರ ಇದೆ ಅಂತೇಳಿ ಅವ್ರಿಗೂ ಕಳಿಸಿದ್ದೀನಿ, ಅವ್ರ ಬಿ ಎ ಕಳಿಸಿದ್ದೀನಿ, ತುಂಬ ಆತ್ಮೀಯರಿದ್ದವ್ರಿಗೂ ಕಳಿಸ್ಕೊಟ್ಟಿದ್ದೀನಿ. ಅದನ್ನು ನೋಡ್ಬೋದು ಲಿಸ್ಟಲ್ಲಿ, ಬೇಕಾದ್ರೆ ನನ್ನ ಹತ್ರ ಇದೆ ತೋರಿಸ್ತೀನಿ. ನನ್ನ ಹತ್ರ ಇರೋದು ನನ್ನ ಹತ್ರ ಇರೋದಲ್ಲ, ಅವ್ರಿಗೇನು ಫಾರ್ವರ್ಡ್ ಮಾಡಿದ್ದೀನೋ ಅದ್ರ ಡೇಟ್ ದಿನಾಂಕ ಇದೆ. ಅದರಲ್ಲಿ ಮೊದಲು ಇಪ್ಪತ್ತು ಲಕ್ಷ ರೂಪಾಯಿ ಕ್ಯಾಶ್ ಅಂತಲೇ ಇದೆ, ತೋರಿಸಿದ್ದೀನಿ ನಾನು ಯಾವ್ಯಾವ್ದು ಅಂತ ಲೆಕ್ಕ ಬರ್ದು ತೋರಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಮ್ಮದು ನಮ್ಮದು ಅವ್ರದ್ದು ವ್ಯವಹಾರ ಇದೆ.
ನಾನೆಲ್ಲ ಆ ಥರ ತೇಜೋವಧೆ ಮಾಡಬೇಕು, ಮಂಜಣ್ಣವ್ರಿಗೆ ಕೆಟ್ಟ ಹೆಸರು ತರಬೇಕು, ಮಸಿ ಬಳಿಬೇಕು ಅಂತ ಕೆಲಸ ಮಾಡಿದ್ರೆ ನಾನು ಅವ್ರ ಮನೆ ಹತ್ರ ಹೋಗಿ ಇವೆಲ್ಲ ನಕಲು ಮಾಡ್ಬೋದಾಗಿತ್ತು. ನನಗೆ ಮಾನವೀಯತೆ ಇದೆ. ನಮ್ಮ ತಂದೆ ತಾಯಿ ಕನ್ನಡ ಕರ್ನಾಟಕದ ಸಂಸ್ಕೃತಿಯನ್ನು ಕಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತೆಲ್ಲ ನಾಳೆ ಬಗೆಹರಿಬೋದು ಸಮಸ್ಯೆ ಅಂತ ನಾವು ಸುಮ್ಮನಾಗಿದ್ದೇವೆ. ಇದನ್ನು ಯಾಕೆ ನನ್ನ ಮೇಲೆ ಈ ಥರ ದೂಷಣೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದೊಂದು ವ್ಯವಹಾರ ಆದಮೇಲೆ ಅವರು ಒಂದು ಫೋನ್ ಮಾಡಿ ನಾನು ಕೇಳ್ಬೋದಾಗಿತ್ತು. ಅವ್ರು ಬೇಡ, ನಾವು ರಾಜಕೀಯವಾಗಿ ದೂರ ಇದ್ದೀವಿ, ಅವ್ರು ಬೇಡ, ಅವ್ರ ಪಿ ಎಗಳು ಯಾರು ಫೋನ್ ಮಾಡಿ ಏನಣ್ಣ ಈ ಥರ ಕೇಸ್ ಆಗಿದೆ ಅಂತ ಕೇಳ್ಬೋದಾಗಿತ್ತು. ಯಾರು ಇಲ್ಲಿವರೆಗೂ ನನಗೆ ಯಾರು ಫೋನ್ ಮಾಡಿಲ್ಲ. ನನಗೆ ಪೇಪರಲ್ಲಿ ನೋಡಿದೆ, ಇವತ್ತು ಪೇಪರಲ್ಲಿ, ಆಮೇಲೆ ಮೀಡಿಯಾದಲ್ಲಿ ಬಂತು. ಬೆಳಿಗ್ಗೆ ಪೇಪರಲ್ಲಿ ನೋಡಿದೆ, ಮೀಡಿಯಾದಲ್ಲಿ ಬಂತು. ತದನಂತರ ಸಾಯಂಕಾಲ ನಮ್ಮ ಸದಾಶಿವನಗರ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು. ಫೋನ್ ಮಾಡಿ ಒಂದು ಎಂಕ್ವೈರಿ ಇದೆ ಬರಬೇಕು ಅಂತ. ಬರ್ತೀನಿ ಸರ್ ಅಂತ ಅಂದೆ. ಹೋದೆ. ನಾನು ಎಂಕ್ವೈರಿ ಕೇಳಿದ್ರು ನನಗೆ, ನಿಮ್ಮ ಹತ್ರ ಗಾಡಿ ಇದೆಯಾ ಅಂತ. ನಾನು ಹೇಳಿದೆ, ಇಲ್ಲ ಸರ್ ನನ್ನ ಹತ್ರ ಗಾಡಿ ಇಲ್ಲ, ಈ ಥರ ಈ ಥರ ಇದೆ ಅಂತೇಳಿ. ನನ್ನ ಗಾ ಅವ್ರ ಗಾಡಿ ಯಾರು ಕೊಟ್ಟಿದ್ರು ಅವ್ರ ಮನೆ ಹತ್ರ ಕರ್ಕೊಂಡೋಗಿ ಅಲ್ಲಿ ಚೆಕ್ ಮಾಡಿಸಿ ಅವ್ರ ಮನೆಯವರಿಂದ ಸ್ಟೇಟ್ಮೆಂಟು, ನನ್ನ ಹತ್ರನೇ ನಮ್ಮ ಹತ್ರನೇ ಗಾಡಿ ಇತ್ತು, ಡಬಲ್ ಸಿಕ್ಸ್ ಜೀರೋ ಸಿಕ್ಸ್ ನಾವು ಗಾಡಿ ಓಡಿಸ್ತಾ ಇದ್ದೋ ಅಂತೇಳಿ ಅವರೇನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾರು ಯಾರು ಗಾಡಿ ಓಡಿಸ್ತಾ ಇದ್ರು ಅನೀಶ್ ಅಂತೇಳಿ ಅವ್ರ ವೈಫು, ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಗಾಡಿ ನಮ್ಮ ಹತ್ರನೇ ಇತ್ತು, ನಾವೇ ಓಡಿಸ್ತಾ ಇದ್ದೋ, ನಮ್ಮ ಪಾರ್ಕಿಂಗಲ್ಲೇ ಗಾಡಿ ನಿಂತ್ಕೊಳ್ತಾ ಇತ್ತು ಅಂತ ಕೊಟ್ಟಿದ್ದಾರೆ. ತದನಂತರ ಏನಾಗಿದೆ ಅಂತೇಳಿ ನನಗೆ ಗೊತ್ತಿಲ್ಲ, ಅದನ್ನು ಕೇಳಿ ಬೇಕಾದ್ರೆ ತನಿಖೆ ಮಾಡಿ. ಏಕಾಏಕಿ ನನ್ನ ಮೇಲೆ ಆಪಾದನೆ ಮಾಡೋದು ಸರಿಯಲ್ಲ. ಅದೊಂದು. ಎರಡನೇದು, ನಮ್ಮ ಜೆ ಡಿ ಎಸ್ನ ಮಿತ್ರರು ಎಲ್ಲ ಕೂತ್ಕೊಂಡು ಹೋಟ್ಲುಗಳ ಹತ್ರ ಕೂತ್ಕೊಂಡು ಏನೋ ಎಫ್ I R ಆಗ್ಬಿಟ್ಟದಂತೆ, ಕೃಷ್ಣಮೂರ್ತಿ ಮೇಲೆ ಒಳಿಕೆ ಹಾಕೊಂಡ್ರಂತೆ, ಅದೆಲ್ಲ ಸುಳ್ಳು. ನನ್ನ ಮೇಲೆ ಎಫ್ I R ಯಾವುದೇ ಆಗಿಲ್ಲ, ನನ್ನ ಮೇಲೆ ಯಾವುದೇ ರೀತಿ ಎಫ್ I R ನನ್ನ ಮೇಲೆ ಆಗಿಲ್ಲ. ಎಫ್ I R copy ನನ್ನ ಹತ್ರ ಇದೆ, ಕೊಡ್ತೀನಿ. ನನ್ನ ಹೆಸರು ಸಹ ಎಲ್ಲೂ ನೋಂದಣಿ ಆಗಿಲ್ಲ, ನನ್ನ ಹೆಸರು ಎಲ್ಲೂ ಬಂದಿಲ್ಲ. ಒಂದು. ಎರಡನೇದಾದ್ರೆ ಈಗ ಏನೋ ಆಯಿತು, ಹತಾಚರಿಗಳಾಗ್ತವೆ ಬರ್ತವೆ. ಏನು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ನನ್ನ ಅದು ಸ್ಪೆಸಿಫಿಕ್ ಆಗಿ ಅವ್ರು ಹೇಳಿ ಸ್ಟೇಟ್ಮೆಂಟ್ ಜೊತೆಯಲ್ಲಿ ತಿರ್ಗಾ ಇನ್ನೊಂದು ತಗೊಳ್ಳೋದು, ಕೆ ಕೃಷ್ಣಮೂರ್ತಿ ಒಕ್ಕಲಿಗ ರಾಜ್ಯ ಮಾಜಿ ಅಧ್ಯಕ್ಷ ಮಾಜಿ ನಿರ್ದೇಶಕರು ಇವರು ಈ ಥರ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಏನು ಸಣ್ಣ ಇದನ್ನು ಬಿಡಲಿಲ್ಲ ಎಲ್ಲವೂ. ಸರ್, ಈಗ ಏನೋ ಅದಕ್ಕೆ ಆಗ್ಬಿಟ್ಟೈತೆ, ಆಗಿರೋದ್ರಿಂದ ಸಮಸ್ಯೆ ಬಗೆಹರಿಸ್ಕೊಳಕ್ ನೋಡಿಬಿಟ್ರೆ ಅದನ್ನೇ ದೊಡ್ಡದಾಗಿ ಇವತ್ತು ನಂಗೆ ತುಮಕೂರಿಂದ ಫೋನ್ ಮಾಡ್ತಾರೆ, ಮಂಡ್ಯದಿಂದ ಫೋನ್, ಎಲ್ಲ ಕಡೆಯಿಂದ ಫೋನ್ ಮಾಡ್ತಾರೆ, ಏನು ಈ ಥರ ಮಾಡಿದ್ದಾರೆ. ನನಗೆ ಅವಶ್ಯಕತೆ ಏನಿದೆ? ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ರೆ ಆಯ್ತು, ನನ್ನ ಹತ್ರ ಗಾಡಿ ಇದ್ರು ನಾನು ನಂಬರ್ ಪ್ಲೇಟ್ ಅವಶ್ಯಕತೆ ಮಾಡಿ ಏನಿದೆ? ನನಗೂ ಇದು ಸಂಬಂಧ ಇಲ್ಲ. ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕು. ಯಾಕೆ ನಮ್ಮ ನಮ್ಮದೇ ಆದಂಥ ಬಂಧುಗಳು ಸ್ನೇಹಿತರುಗಳು ಏನಪ್ಪ ಕೃಷ್ಣಮೂರ್ತಿ ಈ ಥರ ಮಾಡಿದ್ದಾರೆ, ನಾವು ನೀವೇ ಪತ್ರಕರ್ತರು, ನೀವೇ ನೋಡ್ತಾ ಇದ್ರಿ, ನಾನು ಆ ಗಾಡಿ ಓಡಿಸ್ತಾ ಇದ್ದೆ. ನಾನು ಎರಡು ವರ್ಷದಲ್ಲೇ ಇನೋವಾ ತಗೊಂಡಿದ್ದೀನಿ, ಇನೋವಾ ಇವತ್ತಿಗೂ ಮಾರಿಲ್ಲ. ಅದಾದಮೇಲೆ ನಾನು ಹೈಬ್ರಿಡ್ ತಗೊಂಡಿದ್ದೀನಿ, ಹೈಬ್ರಿಡ್ನ ಓಡಿಸ್ತಾ ಇದ್ದೀನಿ ನಾನು. ನಾನು ಅವ್ರ ಗಾಡಿಲಂತೂ ಓಡಾಡ್ತಾ ಇದ್ದೀನಿ. ಆ ಗಾಡಿ ಅಂತೂ ನನ್ನ ಹತ್ರ ನಾನು ನೋಡತಕ್ಕನವೇ ಆಗಸ್ಟ್ ಒಂಬತ್ತರ ತಕ್ಕನವೇ ಅದೇ ನಂಬರ್ನಲ್ಲೇ ಇತ್ತು ಅನ್ನೋದು ನಾನು ಕಣ್ಣಾರೆ ನೋಡಿದ್ದೀನಿ. ಅದನ್ನೇ ಸಹ ಸ್ಟೇಟ್ಮೆಂಟು ಸಹ ಕೊಡಿಸಿದ್ದೀನಿ. ಇಷ್ಟನ್ನ ತಿಳುವಳಿಕೆ ಹೇಳಲಿಕ್ಕೆ ನಾನು ಇವತ್ತಿನ ಪತ್ರಿಕಾಗೋಷ್ಠಿ.
ಈಗ ನಿಮ್ಮ ಮೇಲೆ ಆರೋಪ ಮಾಡೋರೆ, ನಿಮ್ಮ ನೀವೇನು ಅದಕ್ಕೆ ರಿಯಾಕ್ಟ್ ಏನು, ಇದು ಇದನ್ನೇನು ಮಾಡ್ತೀರಿ ಕಾನೂನು ಪ್ರಕಾರ?
ಸರ್, ನನಗೆ ಸ್ಟೇಷನ್ ಕರೆದಿದ್ರು. ಸ್ಟೇಷನ್ ಕರೆದಾಗ ನಾನೆಲ್ಲ ಡಿ ಎಲ್ಲ ನಾನು ಇದೆ ಏನು ಮಾತಾಡಿದ್ರು ಅದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಗಾಡಿ ಎಲ್ಲಿತ್ತು ಅನ್ನೋದಕ್ಕೆ ಅವ್ರು ಕರ್ಕೊಂಡೋಗಿ ಪೊಲೀಸ್ನವ್ರನ್ನ ಕರ್ಕೊಂಡೋಗಿ ಮಾಜರ್ ಮಾಡಿಸಿದ್ದೀನಿ. ಒಂಬತ್ತನೇ ತಾರೀಕು ತನಕ ಗಾಡಿ ಎಲ್ಲಿತ್ತು ಅನ್ನೋದಕ್ಕೆ ನಮ್ಮ ಹತ್ರ ಇತ್ತು. ಅವರು ಅವರ ಯಪ್ಪ ತೀರೋಗ್ಬಿಟ್ಟಿದ್ದಾರೆ. ಅವ್ರ ಹೆಂಡ್ತಿನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹೌದು ನಮ್ಮ ಹತ್ರನೇ ಗಾಡಿ ಇತ್ತು, ನಾವೇ ಓಡಿಸ್ತಾ ಇದ್ದೋ, ನಮ್ಮ ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ದು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಈ ವಿಚಾರ ಮುಂದಿನ ನಡೆ ನಿಮ್ಮದು?
ನಂದೇನಿಲ್ಲ ಸರ್, ನಂದೇನು ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು ನಾನು ಕೊಟ್ಟಿದ್ದೀನಿ ಅಷ್ಟೇ. ನನ್ನ ಮುಂದಿನ ನಡೆ ಏನಿಲ್ಲ. ನಾವು ಸರ್ ಆ ಥರ ಮಾಡಾಗಿದ್ದಿದ್ರೆ ನಾವು ಯಾವತ್ತೂ ಏನೋ ಮಾಡ್ಬೋದಾಗಿತ್ತು. ನಾನು ಒಬ್ಬರಿಗೆ ನನ್ನ ನನ್ನ ದ್ವೇಷಗಳಿಗೂ ಸಹ ನಾನು ಅನ್ಯಾಯ ಮಾಡೋಕ್ಕೆ ಹೋಗೋದಿಲ್ಲ. ನಾವು ಮಾಡ್ಬೋದಾಗಿತ್ತು, ಮಂಡಳಿ ಬಿಟ್ಟು ಬಂದ್ಬಿಟ್ಟಿದ್ವಿ ತಡಿ ಮಂಡಳಿನಲ್ಲಿ ಕೆಸರೇರಿಸ್ಬಾರ್ದು ಅಂತ ಯಾವತ್ತೂ ಮಾಡ್ಬೋದಾಗಿತ್ತು. ಆ ಮನಸ್ಥಿತಿ ನಮಗಿಲ್ಲ. ನಮ್ಮ ತಂದೆ ತಾಯಿ ನಮ್ಗೆ ಕಲ್ಸ್ಕೊಟ್ಟಿಲ್ಲ ಅದನ್ನು, ನಾವು ಮಾಡೋದು ಇಲ್ಲ ಅದನ್ನು. ಇರೋ ಸತ್ಯಾಂಶ ತಮ್ಮ ಗಮನಕ್ಕೆ ತರಬೇಕಾಗಿತ್ತು, ತರ್ತಾ ಇಲ್ಲ ಅಷ್ಟೇ
ನಿಮ್ಮವ್ರಿಗೆಲ್ಲ ಹೇಳಕ್ಕೆ ಏನು ಇಷ್ಟಪಡ್ತೀರಿ?
ಗಾಡಿ ಪೂರ್ತಿ ನಂಬರ್ ಏನು ಸರ್?
ಸರ್.
ನಿಮ್ಮ ನಂಬಿರುತ್ತೆ.
ನನಗೂ ಇದಕ್ಕೂ ಈ ಈ ನಂಬರ್ ಪ್ಲೇಟ್ ಚೇಂಜ್ ಆಗಿರೋದಕ್ಕೂ ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾನು ಸ್ಟೇಷನಲ್ಲಿ ಹೇಳಿದ್ದೀನಿ, ತಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಇದಕ್ಕೂ ನನಗೂ ಸಂಬಂಧ ಇಲ್ಲ. ಮಂಜಣ್ಣವ್ರು ಯಾಕೆಂದರೆ ಯಾವುದೋ ಬರೋದಿದ್ರೆ ಗ್ಯಾಪ್ನ ಇರ್ತದೆ, ಅವ್ರು ಯಾವ್ದಾದ್ರು ಬರೋದಿದ್ರೆ ಗ್ಯಾಪ್ನ ಇರ್ತದೆ, ಯಾವ್ದಾದ್ರು ಕೊಟ್ಟಿರೋದು ಗ್ಯಾಪ್ನ ಇರಬೇಕಲ್ಲ ಅವ್ರಿಗೆ. ಅವರೇ ಕೂತಾಗ ಕೂತ್ಕೊಂಡು ಅವರೇ ಕೊಟ್ಟು ಕಳಿಸಿ ಗಾಡಿಗಳನ್ನ ಕಳಿಸಿ ತಿರ್ಗಾ ಇವತ್ತಿಲ್ಲ ಅಂತ ಹೇಳೋದು ಅದು ಯಾಕೆ ಮರ್ತ್ಬಿಟ್ಟವ್ರೇನೋ ಗೊತ್ತಿಲ್ಲ ನನಗೆ.
ಗಾಡಿ ಪೂರ್ತಿ ನಂಬರ್ ಏನು sir?
Sir K forty two double six zero six ಏನೋ ಬರುತ್ತೆ, ಒಂದು ಎಂ ಪಿನ ಏನೋ ಬರುತ್ತೆ, double six zero six. Sir ನಾನು ನಾನು ಅನೀಶ್ ಅವ್ರ ಹತ್ರ ಒಡನಾಟಿ, ಮೊದಲು ಒಂದು ಏನಿದ್ದೀವಲ್ಲ ನಾವು ಒಡನಾಟಿ ಸರ್. ಆವತ್ತಿಂದನೂ ಸಹ ನಾನು K A forty two P double six zero six ನಾನು ನೋಡಿದ್ರೆ ಡಬಲ್ ಸಿಕ್ಸ್ ಜೀರೋ ಸಿಕ್ಸೇ ಇತ್ತು ಸರ್. ನಾನು ಓಡಾಡಿದ್ದೀನಿ ಆ ಗಾಡಿನ. ಅದಾದಮೇಲೆ ತಿರ್ಗಿ ನಮ್ಮ ಮನೆ ಹತ್ರ ನನಗೂ ಅದು ಆತ್ಮೀಯತೆ, ತಿಂಗಳಲ್ಲಿ ಒಂದ್ಸಲ ಎರಡು ಸಲ ನಾನು ಹೋಗ್ತಾ ಇದ್ದೆ ಅವ್ರ ಮನೆ ಹತ್ರ, ಅವರು ಬರ್ತಾಯಿದ್ರು, ನಾವು ಕೆಲವಾರು ಮೀಟಿಂಗ್ ಮಾಡ್ತಾಯಿದ್ದು, ಜೊತೆಯಲ್ಲೇ ಇತ್ತು. ಅವರು ಅವರು ಯಾವತ್ತೂ ಸಹ ಗಾಡಿ ನಂಬರ್ ಚೇಂಜ್ ಆಗಿರಲಿಲ್ಲ, ಗಾಡಿ ನಂಬರ್ ಇತ್ತು. ಅದು ಏನು ಮಾಡಿದ್ದಾರೆ ಏನು ಅಂತ ನನಗೆ ಗೊತ್ತಿಲ್ಲ. ಅದನ್ನು ಪೊಲೀಸ್ನವ್ರಿಗೆ ಏನೋ ಹೇಳಿಕೆ ಕೊಟ್ಟಿದ್ದು, ಅವ್ರೇನು ತನಿಖೆ ಮಾಡಬೇಕು ತನಿಖೆ ಮಾಡ್ತಾರೆ. ನನಗೂ ಇದಕ್ಕೂ ಸಂಬಂಧ ಇಲ್ಲ, ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ
ಫೈನಲ್ ಆಗಿ ಡಿಪಾರ್ಟ್ಮೆಂಟ್ ಏನು ಹೇಳ್ತಾರೆ ಸರ್?
ಸೊ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ. ನಾನು ನನ್ನ ನನ್ನ ಮೇಲೆ ನನ್ನ ಕೇಳಿ ಮೇಲೆ ಕರೆದಿದ್ರು ಸರ್, ನಿಮ್ಮ ಮೇಲೆ ಹೇಳ್ತಾ ಇದ್ರೆ ಬನ್ನಿ ಅಂತ ಕರೆದಿದ್ರು. ಅವ್ರು ಹೇಳಿದ್ದಾರೆ ಇಲ್ಲ ಅವ್ರ ಹತ್ರನೇ ಗಾಡಿ ಇತ್ತು, ಅವರೇ ನನ್ನ ನನ್ನ ಹೆಸರು ಕೆಟ್ಟ ಹೆಸರು ತರಬೇಕು, ಮಸಿ ಬಳಿಬೇಕು, ನಮ್ಮ ಹತ್ರಲ್ಲಿ ಈ ಥರ ಮಾಡಿದ ತೇಜವಧೆ ಮಾಡಿ ಮಾಡಿದ್ದಾರೆ ಅಂತ ಒಂದು ರಿಪೋರ್ಟಿಂಗ್ ರಿಪ್ಲೈ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಸಂಬಂಧಪಟ್ಟಂತೆ ನಾನು ಅದೇನು ದಾಖಲೆಗಳಿದೆ ಅದನ್ನು ನಾನು ಏನು ಮಾಜರ್ ಮಾಡಿಸಿ ನಾನು ಒದಗಿಸಿದ್ದೀನಿ ಅವರಿಗೆ ಅಷ್ಟೇ.
ನೀವು ಫಸ್ಟಿಂದ ಅಲ್ಲಿ ಜೆ ಡಿ ಎಸ್ ಅಲ್ಲಿ ಇದ್ದಾಗ ನೀವು ರಾಮ ಲಕ್ಷ್ಮಣ ಅಂತ ಇದ್ರಿ. ಇಷ್ಟು ವೈಮನಸ್ಸು ಬಂತು ನಿಮಗೆ.
ಸರ್ ಇರ್ತೇವೆ ಸರ್, ರಾಜಕೀಯ ಬದಲಾವಣೆ ಅಂತ ಇರ್ತವಲ್ಲ ಸರ್, ಏನು ಮಾಡ್ಲಿಕ್ಕಾಗಲ್ಲ ಸರ್. ಒತ್ತಡಗಳು ರಾಜಕೀಯ ಬದಲಾವಣೆ ಇರ್ತಾವಲ್ಲ ಸರ್. ಈಗ ನಾವು ಚೆನ್ನಾಗಿದ್ರೆ ಇಲ್ಲ ಅಂತ ಹೇಳಲ್ಲ, ಇವತ್ತಿಗೂ ನಾವು ಚೆನ್ನಾಗೇ ಇದ್ದೀವಿ.
ಅಂದ್ರೆ ನಮ್ಮನ್ನೇನು ಮಾತಾಡಿಸ್ತಾ ಇಲ್ಲ ಅಷ್ಟೇ, ಫೋನಲ್ಲಿ ಮಾತಾಡಿಸ್ತಾ ಇಲ್ಲ ಅಷ್ಟೇನೆ ಸರ್.
ಚೆನ್ನಾಗಿದ್ರೆ
ಈಗ ರಾಜಕೀಯ ಬರ್ತದೆ ಗೊತ್ತಾಗತ್ತೆ, ಮನುಷ್ಯತ್ವ ಕಳ್ಕೊಳಕ್ಕಾಗಲ್ವಲ್ಲ, ಮನುಷ್ಯತ್ವ ಅಂತ ಇರ್ತದಲ್ಲ, ಅದು ಉಳಿಸ್ಕೋಬೇಕಲ್ಲ.
ಅದೇ ಹಂಗಿದ್ದಿ ಉಳಿಸ್ಕೊಂಡಿಲ್ವಲ್ಲ, ಇದ್ರ ಬಗ್ಗೆ
ಅದನ್ನ ಅವ್ರು ಕೇಳ್ಬೇಕು. ನಾನು ಯಾವತ್ತೂ ಅವ್ರ ಬಗ್ಗೆ ನಾನು ಪಕ್ಷ ಬಿಟ್ಟು ಬಂದ ತಕ್ಷಣ ನಾನು ಯಾವತ್ತೂ ಕೀಳಾಗಿ ಮಾತಾಡೋದಾಗ್ಲಿ, ನಾನು ಏಕವಚನದಲ್ಲಿ ಮಾತಾಡೋದಾಗ್ಲಿ ನಾನು ಮಾಡಿಲ್ಲ, ನಾನು ಮಾಡ್ತಾನೂ ಇಲ್ಲ. ನಮ್ದವ್ದು ಎಷ್ಟೇ ವ್ಯವಹಾರಗಳಿರ್ಲಿ ನಾನು ಮಾಡಕ್ ಹೋಗಿಲ್ಲ. ಅವರು ಅವರು ಕೆಳಮಟ್ಟಕ್ಕೆ ಇಳಿತಾ ಇರೋದು ಅವರು ಮಂಜಣ್ಣವರು. ಇದಾದ್ಮೇಲೆ ತದನ ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ, ಇದಾದ್ಮೇಲೆ ನಂದು ಏನೇನು ವ್ಯವಹಾರಗಳಿವೆ ಅಲ್ಲ, ನಾನು ಯಾರಿಗೋ ಏನೋ ಅಡ್ಮಿಷನ್ ಮಾಡಿಸಿರೋದು ಏನೋ ಮಾಡ್ತೀವಲ್ಲ, ಅವ್ರನ್ನ ಎಂಕ್ವೈರಿ ಮಾಡ್ತಾವ್ರೆ ಈಗ ಯಾರೋ ಮಂಜಣ್ಣವರು. ಅವರು ಕೆಳಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದು ಕೆಲಸ ಮಾಡ್ತಾ ಇರೋದು, ನಾನು ಮಾಡ್ತಾ ಇಲ್ಲ. ಅವ್ರಿಗೆ ಮಾಡಿ ನಿಂದೆಲ್ಲ ಅಡ್ಮಿಷನ್ ಸರಿ ಆಯ್ತಾ, ನಿಂದೆಲ್ಲ ಪ್ರಾಬ್ಲಮ್ ಆಗಿತ್ತ ಅಂತ ಅವ್ರು ಎಂಕ್ವೈರಿ ಮಾಡ್ತಾರೆ ಈಗ. ಅದನ್ನ ನಾನು ಹತ್ರ ಮಾಡ್ಬೇಕು ಅನ್ನೋಂಗಿದ್ರೆ ಅಯ್ಯೋ ನನ್ನ ಹತ್ರ ಬರ್ ಬೇಜಾರಿದೆ ಸರ್, ನಾನು ಆ ಮಟ್ಟ ಆ ಮಟ್ಟಕ್ಕೆ ಇಳಿಯಕ್ಕೆ ಹೋಗಲ್ಲ, ನಾವು ನಾವು ಆ ಮಟ್ಟಕ್ಕೆ ಇಳಿಯಕ್ಕೆ ಹೋಗಲ್ಲ. ರಾಮ ಲಕ್ಷ್ಮಣ ಇದ್ದಂಗೆ ಇದ್ದು ಇಲ್ಲ ಅಂತ ಹೇಳಿದ್ರೆ ಇರ್ತದೆ, ಅವ್ರು ಉಳಿಸ್ಕೋಬೇಕಾಗಿತ್ತದ್ರ. ಸೋತಾಗಲೂ ಒಂದೇ ಥರ ಇರ್ಬೇಕು, ಗೆದ್ದಾಗಲೂ ಒಂದೇ ಥರ ಇರ್ಬೇಕು ಸರ್. ಅವ್ರು ಉಳ್ಸ್ಕೊಳಕ್ ಇರ್ಲಿಲ್ಲ, ಉಳ್ಸ್ಕೊಳಕ್ಕಾಗ್ಲಿಲ್ಲ, ಆಯ್ತು. ಕಾರಣ ಎಲ್ಲ ಇದ್ದೀವಿ ನಾವು, ನಾವು ಸಮಾಧಾನ, ನಾವೆಲ್ಲ ಒಂದ್ ಕಡೆ ನೆಮ್ಮದಿಯಾಗಿದ್ದೀವಿ ಸರ್. ನಮಗೆ ನಮ್ಮ ನಾಯಕರು ನಮ್ಗೆ ಚೆನ್ನಾಗಿ ನೋಡ್ಕೊಳ್ತಾ ಇದ್ರೆ, ಗೌರವಯುತ ನೋಡ್ಕೊಳ್ತಾ ಎಲ್ಲ ಒಂದ್ ಕಡೆ ಇದ್ದೀವಿ.
ಇದ್ದಿ ಇದ್ದೀರ ಆದ್ರೂ ಸ್ಟೇಜಲ್ಲಿ ಮಾತಾಡೋದು ನೋಡ್ರೆ ಇವ್ರಿಬ್ರು ಚೆನ್ನಾಗೇ ಇವ್ರೆ ಅಂತಾರೆ, ಈಗ ನೋಡ್ರಿ ಈಗ.
ಅಲ್ಲ, ನಾನು ನಾನಾಗ ನಾನು ಮಾತಾಡ್ತಾ ಇಲ್ಲ ಸರ್. ನಾನಾಗ ನಾನು ಮಂಜಣ್ಣವ್ರ ಮಂಜಣ್ಣವ್ರ ಬಗ್ಗೆ ನಾನು ಯಾವತ್ತೂ ಎಲ್ಲೂ ನಾನು ಮಾತಾಡಿಲ್ಲ, ಏಕವಚನದಲ್ಲಿ ಮಾತಾಡಿಲ್ಲ. ಅವ್ರು ಹೇಳಿರೋದಕ್ಕೆ ನಾನು ಸ್ಪಷ್ಟನೆ ಕೊಡ್ತಾ ಇದ್ದೀನಿ ಅಷ್ಟೇ. ಅವರು ತೇಜವಧೆ ಮಾಡಿದ್ರು, ತೇಜವಧೆ ಮಾಡೋದು, ಮಸಿ ಬಳಿಯೋದ್ ಕೆಲಸ ನಾನ್ಯಾಕೆ ಮಾಡಿ ಸರ್? ಅದು ನಮ್ಮ ಜೆ ಡಿ ಎಸ್ ಸ್ನೇಹಿತರುಗಳು ಅರ್ಥ ಮಾಡ್ಕೋಬೇಕು. ಏನು ಹಬ್ಬ ಹೊಡಿತಾರೆ ಹೊಡಿತಾರೆ ನೋಡ್ಬೇಕು. ಒಂದ್ ಸಣ್ಣ ಗ್ರೂಪ್ ಬಿಡ್ಲಿಲ್ಲ, ಎಲ್ಲಕ್ಕೂ ಹಾಕ್ಬಿಟ್ರಪ್ಪ, ಎಫ್ I R ಆಗೋಯ್ತಂತೆ, ಅರೆಸ್ಟ್ ಆಗ್ಬಿಟ್ರಂತೆ.
ಈಗ ಒಟ್ಟಾರೆ ಒಟ್ಟಾರೆ ಕಾರ್ಗೂ ನಿಮಗೂ ಸಂಬಂಧ ಇಲ್ಲ.
ಮಾತಾಡೋದು ಕೂತ್ಕೊಂಡು ಹೋಟ್ಲುಗಳ ಹತ್ರ. ಸರ್, ಕಾರ್ಗೂ ನನಗೂ ಆ ನಂಬರ್ ಪ್ಲೇಟ್ಗೂ ನನಗೂ ಸಂಬಂಧ ಇಲ್ಲ.
ಎಲ್ಲ ಎಲ್ಲ ಬೇಸ್ಲೆಸ್ ಅಷ್ಟೇ.
ನನ್ನ ಹತ್ರ ಗಾಡಿ ಇರ್ಲಿಲ್ಲ, ಅದು ಯಾವ ಕೇಳ್ತಾ ಇದ್ರು ನನಗೆ ಗೊತ್ತಿಲ್ಲ.
Okay okay sir, thank you, thank you. ಹ್ಞೂ ಹ್ಞೂ
ಯಾರಿಗೆ? ನಮ್ಮ ಸ್ನೇಹಿತರಿಗೆ, ಯಾರಿಗೋ ಒಬ್ರಿಗೆ ಯಾವ್ಯಾವ ಎಷ್ಟೆಷ್ಟು ನನಗೂ ಅವ್ರಿಗೂ ವ್ಯವಹಾರ ಇದೆ, ಮಂಜಣ್ಣವ್ರಿಗೆ ನನಗೆ ಏನು ವ್ಯವಹಾರ ಇದೆ ಅಂತೇಳಿ ಕಳಿಸಿದ.
ಹ್ಞೂ
ಅದರಲ್ಲಿ ಎಲ್ಲಾರು ಹೇಳೋದು ಬೇಡ, ನಾವು ಇವತ್ತು ಅವರು ಅವ್ರೇನು ಹೇಳ್ತಾರೆ ಅಂತ ನಾವು ಇವತ್ತು ಹೇಳೋದು ಬೇಡ.
ಹ್ಞೂ ಬೇಡ ಬೇಡ.
ಬರ್ದೀನಿ, ಎಲ್ಲ ಲಿಸ್ಟ್ ಬರ್ದೀನಿ. ಅದರಲ್ಲಿ ಮಧು ಕೆ ಆರ್ ಪುರಂ ಕ್ಯಾಶ್ ಇಪ್ಪತ್ತು ಲಕ್ಷ ಅಂತ ಹಾಕಿದ್ವಿ. ಇದು ಇಪ್ಪತ್ನಾಲ್ಕು ಕಳಿಸಿರೋದು ಸರ್, ಇವತ್ತಲ್ಲ, ಒಂದು ನಾಲ್ಕು ಇಪ್ಪತ್ನಾಲ್ಕು ಕಳಿಸಿರುವಂಥದ್ದು.
ಹ್ಞೂ ಹ್ಞೂ
ಅವ್ರು ಇಪ್ಪತ್ಮೂರಕ್ಕೆ ಗಾಡಿ ಹ್ಯಾಂಡ್ ಓವರ್ ಮಾಡಿದೀವಿ.
ಗೊತ್ತಾಯ್ತು. ಇಲ್ಲ ಬಿಡಿ, ಬೇಸ್ಲೆಸ್.